ಸೊ ಇದು ಮೇಡ್ ಇನ್ ಮೈಸೂರು ಕಂಪ್ನಿ ಬಂದು ನಭೂತೋ ನ ಭವಿಷ್ಯತಿ ಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಮೈಸೂರು ಬೇಸ್ಡ್ ಕಂಪನಿ ಇದು. ಸೊ ಮೇಡ್ ಇನ್ ಇಂಡಿಯಾ ಅಂತೇಳಿ ಕಾನ್ಸೆಪ್ಟಲ್ಲಿ ನಾವು ಕೆಲವೊಂದಷ್ಟು ಡಿಸೈನ್ ಮಾಡಿದ್ದೀವಿ. ಸೊ ಅದರಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದು ಕಾರ್ಗೋ B300 ಅಂತೇಳಿ. ಸೊ ಇದು 300 kg load ಎತ್ಕೊ ಹೋಗುತ್ತೆ, ಫುಲ್ಲಿ ಎಲೆಕ್ಟ್ರಿಕ್ ಗಾಡಿ ಇದು. ಸೊ ಒಂದು ಸತಿ ಚಾರ್ಜ್ ಆದರೆ 120 ಕಿಲೋಮೀಟರ್ ಗಂಟ ಹೋಗುತ್ತೆ. ಸೊ ಇದನ್ನ ಹೆಂಗಸರು, ಮಕ್ಕಳು ಅಥವಾ ವಯಸ್ಸಾದವರು ಅಥವಾ ಯಾರು ಬೇಕಾದ್ರೂ ವ್ಯಾಪಾರಕ್ಕೆ ಅಥವಾ ಜಮೀನಿಂದ ಏನಾದ್ರು ತರೋಕ್ಕೆ, ಜಮೀನಿಗೆ ಏನಾದ್ರು ತೊಗೊಂಡೋಗೋಕ್ಕೆ, ಸಂತೆಗೆ ಅಥವಾ ಡೈರಿ ಕೆಲಸಕ್ಕೆ ಅಥವಾ ಇಂಡಸ್ಟ್ರೀಸಲ್ಲಿ ಯಾವ್ದಾರು ಯೂಸ್ ಮಾಡ್ತಾರೆ ಅಂದರೆ ಅದಕ್ಕೆ, ಅಥವಾ ಡೆಲಿವರೀಸಿಗೆ ಹಾಲು ಹಾಕಕ್ಕೆ ಹೋಗ್ಬೋದು ಅಥವಾ ತರಕಾರಿ ವ್ಯಾಪಾರಕ್ಕೆ ಹೋಗ್ಬೋದು, ಯಾವ ಥರದ್ದು ಬೇಕಾದ್ರೂ ಯೂಸ್ ಮಾಡ್ಬೋದು.
ಯಾವಾಗ ಇನೋವೇಟ್ ಆಗಿದೆ?
ಸೊ ಇದು 2022 ಅಲ್ಲಿ ಮೈಸೂರಲ್ಲಿ ಸ್ಟಾರ್ಟ್ ಆಗಿದ್ದು. ಮೊದಲು ನಾವು ಎಲೆಕ್ಟ್ರಿಕ್ ಕೈ ಬಂಡಿ ಮಾಡಿದ್ವಿ. ಸೊ ಈ ಬೀದಿ ಬದಿ ವ್ಯಾಪಾರಿಗಳೇನು ಕೈಯಲ್ಲಿ ತಳ್ಕೊಂಡು ಹೋಗೋ ಗಾಡಿ ಇತ್ತು, ಅದನ್ನ ಫುಲ್ಲಿ ಎಲೆಕ್ಟ್ರಿಕ್ ಮಾಡಿ ತೋರಿಸಿದ್ವಿ ನಾವು. ಸೊ ಇದು ಬಂದು ಸೆಕೆಂಡ್ ಮಾಡಲು, ಸೊ ಕಾರ್ಗೋ ಬಿ ಅಂತೇಳಿ ಕೂತ್ಕೊಂಡು ಹೋಗೋ ಗಾಡಿ ಇದು.
ಓಕೆ, ಇವಾಗ ಸೇಲ್ ಆಗಿದೆಯಾ ಇದು? ಹೇಗೆ ಜನರಿಂದ ಯಾವ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ?
ಸೇಲ್ ಸ್ಟಾರ್ಟ್ ಆಗಿದೆ ಮೇಡಮ್. ಈಗ ನಾವು 4 ದಿನದಿಂದ ಇಲ್ಲಿದ್ದೀವಿ. ಆಲ್ಮೋಸ್ಟ್ ಒಂದು 30,000 ಜನ ಗಂಟ ಬಂದು ನೋಡಿದ್ದಾರೆ ಇದನ್ನು.
ಏನ್ ಹೇಳ್ತಾರೆ ಜನ?
ಡೈಲಿ ಒಂದು 50ರಿಂದ 60 ಜನ ಟೆಸ್ಟ್ ಡ್ರೈವ್ ಮಾಡಿ ನೋಡ್ತಾ ಇದ್ದಾರೆ. ತುಂಬ ಜನ ಇಂಟ್ರೆಸ್ಟೆಡ್ ಇದ್ದಾರೆ ಮೇಡಮ್. ಸೊ ಗೌರ್ಮೆಂಟ್ ಕಡೆಯಿಂದ ಏನಾರು ಸಪೋರ್ಟ್ ಸಿಗುತ್ತಾ ಅಂತ ಜನಗಳು ಅಪೇಕ್ಷೆ ಪಡ್ತಾ ಇದ್ದಾರೆ. ಸೊ ನಾವು ಅದೊಂದೇ ರಿಕ್ವೆಸ್ಟ್ ಮಾಡೋದು. ಸೊ ಈ ಥರ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ಗಳಿಗೆ ಸರ್ಕಾರದಿಂದ ಒಂಚೂರು ಒತ್ತು ಕೊಡ್ತು ಅಂತಂದರೆ ಈ ಚಿಕ್ಕ ಪುಟ್ಟ ವ್ಯಾಪಾರ ಮಾಡೋರಿಗೆ ಅಥವಾ ರೈತರುಗಳಿಗೆ ತುಂಬ ಅನುಕೂಲ ಆಗುತ್ತೆ.
ಕಾಸ್ಟ್ ಎಲ್ಲ ಏನಿದೆ?
ಸೊ ಮೇಡಮ್, ಇದು ನೋಡ್ತಿರೋದು ನೀವು ಕಾರ್ಗೋ B300 ಬಂದು 2.25 ಲಕ್ಷ ಇದೆ, 2,25,000 ಇದೆ ಶೋರೂಮ್ ಪ್ರೈಸು. ಸೊ ನಾವಿಲ್ಲಿ ಜಾತ್ರೆ ಆಫರ್ ಕೊಡ್ತಾ ಇದ್ದೀವಿ.
ಓಕೆ, ಇದು ಸ್ಪೆಷಲ್ ಆಗಿ ರೈತರಿಗೆ ಅಂತ ಹೇಳ್ತಾ ಇದ್ರಿ.
ಸೊ ನಾವು ಜಾತ್ರೆಗೋಸ್ಕರ
ರೈತರಿಗಾಗಿ ಏನಾದರೂ ಕಡಿತ ಹಣ ಏನಾದರೂ ಆ ಥರ ಏನಾದರೂ ಇದೆಯಾ?
ಅದೇ ಮೇಡಮ್, ಈ ಜಾತ್ರೆ ವಿಶೇಷ ನಾವು ಇಲ್ಲಾರ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂದರೆ 30,000 ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಸಬ್ಸಿಡಿ,
ಸೊ 30,000 ಕ್ಯಾಶ್ ಡಿಸ್ಕೌಂಟ್ ಬೇಡ ಅಂತ ಹೇಳೋರಿಗೆ 3 ವರ್ಷ ಬ್ಯಾಟ್ರಿ ವ್ಯಾರಂಟಿ ಇರೋದನ್ನ 5 ವರ್ಷ ಮಾಡಿಕೊಡ್ತೀವಿ.
EMI facility ಎಲ್ಲ?
EMI facility ಇದೆ ಮೇಡಮ್, ಬ್ಯಾಂಕಲ್ಲಿ ಲೋನ್ ಕೂಡ ಆಗುತ್ತೆ.